ನನ್ನ ಎಲ್ಲ ಪ್ರಿಯ ವೀಕ್ಷಕರಿಗೂ ನಮಸ್ಕಾರ. ನಾನು Dr Sreevatsa Nadig ಅಂತ. ನಾನು ಸಹ್ಯಾದ್ರಿ ನಾರಾಯಣ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಹೃದಯ ರೋಗತಜ್ಞನಾಗಿ ಕೆಲಸ ಮಾಡ್ತಾ ಇದ್ದೇನೆ. ನನ್ನ ಈ ಯೂಟ್ಯೂಬ್ ಸರಣಿ ಆರೋಗ್ಯವಂತ ಹೃದಯಕ್ಕೆ 6 ಸರಳ ಸೂತ್ರಗಳು ಅನ್ನುವ ಶೀರ್ಷಿಕೆಯಲ್ಲಿ ನಾನು ಸುಮಾರು ಹೃದಯಕ್ಕೆ ಸಂಬಂಧಪಟ್ಟ ವಿಷಯಗಳನ್ನ ತಿಳಿಸ್ತೇನೆ. ನಾನು ಮೊದಲನೇ ಭಾಗದಲ್ಲಿ ವ್ಯಾಯಾಮದ ಬಗ್ಗೆ, ವ್ಯಾಯಾಮದಲ್ಲಿರುವಂಥ ಬೇರೆ ಬೇರೆ aerobic exercise, weights, dumbbells, stability exercises, recovery ಇದರ ಬಗ್ಗೆ ನಾನು ಸುಮಾರಷ್ಟು ಮಾಹಿತಿಯನ್ನು ಹಂಚಿಕೊಳ್ಳೋಕ್ಕೆ ಪ್ರಯತ್ನ ಮಾಡಿದ್ದೇನೆ. ಇದನ್ನು 4 ಸರಣಿಗಳಲ್ಲಿ ಮಾಡಿದ್ದೆ. ಈಗ ನಮ್ಮ ಮುಂದಿನ ಭಾಗದಲ್ಲಿ ನಾನು ನ್ಯೂಟ್ರಿಷನ್ ಅಥವಾ ಡಯಟ್, ಇದು ಹಾರ್ಟಿನ ಮೇಲೆ ಯಾವ ರೀತಿಯ ಪರಿಣಾಮ ಬೀಳುತ್ತೆ, ನಮ್ಮ ನ್ಯೂಟ್ರಿಷನ್ ಎಷ್ಟು ಇಂಪಾರ್ಟೆಂಟು, ನಮ್ಮ ಪೋಷಕಾಂಶಗಳು ನಮ್ಮ ದೇಹಕ್ಕೆ, ನಮ್ಮ ಆರೋಗ್ಯಕ್ಕೆ, ಎಸ್ಪೆಷಲಿ ಹೃದಯದ ಆರೋಗ್ಯಕ್ಕೆ ಅಂತ ನಾವು ಈ ಸರಣಿಯಲ್ಲಿ ತಿಳ್ಕೊಳ್ಳೋಣ. ನ್ಯೂಟ್ರಿಷನ್ನಲ್ಲಿ ಮೊಟ್ಟ ಮೊದಲನೇದಾಗಿ ನಾವು ತಿಳ್ಕೊಬೇಕಾಗಿರೋದು ನಮ್ಮ ಪೋಷಕಾಂಶಗಳು ಅಥವಾ ನಾವು ತಿನ್ನೋ ಆಹಾರ ಏನಿದೆ ಅದು ಒಂದು ರೀತಿ ಮೆಡಿಸಿನ್ ಇದ್ದ ಹಾಗೆ. ಆಹಾರ, nutrition is like medicine for you. ಒಂದು ಪೆಕ್ಯುಲರ್ ಅಂಶ ಅಂತಂದರೆ ಸಾಮಾನ್ಯವಾಗಿ ಈ ಹೃದಯ ಸಂಬಂಧಿ ಕಾಯಿಲೆಗಳು ಏನಿದೆ ಇದು ಮನುಷ್ಯರಲ್ಲಿ ಮಾತ್ರ ಕಂಡುಬರುವಂಥ ಕಾಯಿಲೆ. ಯಾಕೆ ಈ ರೀತಿ ಅಂತ ನೀವು ಅಬ್ಸರ್ವ್ ಮಾಡಿದರೆ, heart disease or all these chronic diseases are a disease of plenty. ಅಂದರೆ ಆಹಾರ ಯಾವಾಗ ಯಥೇಚ್ಛವಾಗಿ ಸಿಗಲಿಕ್ಕೆ ಶುರುವಾಗ್ತದೆ ಅದು ನಮ್ಮ ದೇಹದಲ್ಲಿ ಕೊಬ್ಬಿನ ಅಂಶದಲ್ಲಿ ಶೇಖರಣೆ ಆಗಲಿಕ್ಕೆ ಶುರುವಾಗಿ ಅದರಿಂದ ಡಯಾಬಿಟೀಸು, ಹಾರ್ಟ್ ತೊಂದರೆ, BP, cholesterol, cancer ಇಂತಹ ಮಾರಣಾಂತಿಕ ಕಾಯಿಲೆಗಳಿಗೆ ಎಡೆಮಾಡಿಕೊಡುತ್ತೆ. ಸೊ ನ್ಯೂಟ್ರಿಷನ್ ಬಗ್ಗೆ ಎಷ್ಟು ತಿಳ್ಕೊಂಡ್ರೂ ಅಷ್ಟು ಸಾಲದು. ಸೊ ನ್ಯೂಟ್ರಿಷನ್ ವಿಷಯ ಬಂದಾಗ ಅಥವಾ ಪೋಷಕಾಂಶಗಳ ವಿಷಯ ಬಂದಾಗ, ಆಹಾರ ಪದ್ಧತಿಗಳ ವಿಷಯ ಬಂದಾಗ ನಾವು 4 ಅಂಶಗಳನ್ನು ನಾವು ತಿಳ್ಕೊಬೇಕಾಗತ್ತೆ. ಮೊಟ್ಟ ಮೊದಲನೇದಾಗಿ ಪೋಷಕಾಂಶಗಳನ್ನು ನಾವು ಮ್ಯಾಕ್ರೋನ್ಯೂಟ್ರಿಯೆಂಟ್ಸ್ ಮತ್ತು ಮೈಕ್ರೋನ್ಯೂಟ್ರಿಯೆಂಟ್. ಮ್ಯಾಕ್ರೋನ್ಯೂಟ್ರಿಯೆಂಟ್ಸ್ ಅಂತಂದರೆ ಮೇಜರ್ ಬರುವಂಥದ್ದು ಕಾರ್ಬೋಹೈಡ್ರೇಟ್ಸ್ ಅಥವಾ ಶರ್ಕರ ಪಿಷ್ಟ, ಅಂದರೆ ಶುಗರ್ಸ್ ಬೇಸಿಕಲಿ. ಎರಡನೇದು ಪ್ರೋಟೀನ್ಸ್. ಪ್ರೋಟೀನ್ಸ್ ಅಂತಂದರೆ ಮೀಟ್ ಆಗ್ಬೋದು ಅಥವಾ ಎಗ್ ಆಗ್ಬೋದು ಅಥವಾ ಕಾಳುಗಳಾಗ್ಬೋದು. ಸೊ ಇದು ಪ್ರೋಟೀನ್ಸ್ ಅಂತ ಕಟ್ಸ್ಕೊಳ್ತವೆ. ಮೂರನೆಯದು ಕೊಬ್ಬಿನಂಶ ಅಥವಾ ಫ್ಯಾಟ್. ಫ್ಯಾಟ್ ಅಂತಂದರೆ ನಮ್ಮ ದೇಹದ ನಾವು ಡೈಲಿ ಯೂಸ್ ಮಾಡುವಂಥ ತುಪ್ಪ, ಬೆಣ್ಣೆ, ಎಣ್ಣೆಗಳು, animal fat. So carbohydrates, proteins and fat ಇವು ಮೂರು ಸಹ ನಮ್ಮ ಆಹಾರದಲ್ಲಿ ಬರುವಂಥ ಮ್ಯಾಕ್ರೋನ್ಯೂಟ್ರಿಯೆಂಟ್ಸ್. ಅದೇ ಮೈಕ್ರೋನ್ಯೂಟ್ರಿಯೆಂಟ್ಸ್ ಅಂತ ತೊಗೊಂಡ್ರೆ ನಮ್ಮ ಮಿನರಲ್ಸ್, ವಿಟಮಿನ್ಸ್ ಮತ್ತು ಮಿನರಲ್ಸ್ ಇವು ನಮ್ಮ ದೇಹಕ್ಕೆ ಸ್ವಲ್ಪ ಪ್ರಮಾಣದಲ್ಲಿ ಬೇಕಾಗುತ್ತೆ. ಬಟ್ ಆದರೆ ನಮ್ಮ ದೇಹದ ಅಂಗಾಂಗಗಳ ಕೆಲಸ ಮಾಡಲಿಕ್ಕೆ ಇವು ಮುಖ್ಯವಾಗಿ ಬೇಕಾಗಿರುವಂಥ ಸಾಧನಗಳಾಗಿರ್ತವೆ. ಸೊ ನಾವು ಮೊಟ್ಟ ಮೊದಲನೇದಾಗಿ ನಾವು ತಿಳ್ಕೊಬೇಕಾಗಿರೋದು, ನಾವು ಈ ಸರಣಿಯಲ್ಲಿ, ಈ ಸಂಚಿಕೆಯಲ್ಲಿ ನಾವು ಕಾರ್ಬೋಹೈಡ್ರೇಟ್ಸ್ ಬಗ್ಗೆ ಹೆಚ್ಚು ತಿಳ್ಕೊಳ್ಳೋಕ್ಕೆ ಪ್ರಯತ್ನ ಮಾಡೋಣ. ಕಾರ್ಬೋಹೈಡ್ರೇಟ್ಸ್ ಅಂತಂದರೆ ಶರ್ಕರ ಪಿಷ್ಟಗಳು ಅಥವಾ ಶುಗರ್ಸ್. ನಮ್ಮ ದೇಹದ ಪ್ರತಿಯೊಂದು ಜೀವಕೋಶಕ್ಕೂ ಕೆಲಸ ಮಾಡಲಿಕ್ಕೆ ನಮ್ಮ ದೇಹದ ಬ್ರೈನ್ ಅಥವಾ ಮೆದುಳಾಗಿರ್ಬೋದು, ಹಾರ್ಟು, ಲಿವರು, ಮಸಲ್ಸ್, ಸ್ನಾಯುಗಳು ಎಲ್ಲ ಕೆಲಸ ಮಾಡಲಿಕ್ಕೂ ಮುಖ್ಯವಾಗಿ ಬೇಕಾಗಿರುವಂಥ ಫ್ಯೂಯಲ್. ಒಂದು ಕಾರ್ ನಡಲಿಕ್ಕೆ ಅಥವಾ ಒಂದು ವೆಹಿಕಲ್ ನಡಲಿಕ್ಕೆ ಹೇಗೆ ಪೆಟ್ರೋಲ್ ಬೇಕೋ ಅದೇ ರೀತಿ ನಮ್ಗೆ ಆಗ್ತದೆ. So sugar is the main ಒಂದು ಫ್ಯೂಯಲ್ ಇದ್ದ ಹಾಗೆ ನಮ್ಮ ದೇಹಕ್ಕೆ. ಕಾರ್ಬೋಹೈಡ್ರೇಟ್ ನಮ್ಮ ದೇಹಕ್ಕೆ ಅತ್ಯಂತ ಅವಶ್ಯಕ. ಉದಾಹರಣೆಗಳೇನಪ್ಪ ನಮ್ಮ ಕಾರ್ಬೋಹೈಡ್ರೇಟ್ಸಿಗೆ ಅಂತಂದರೆ, ಒಂದು ಸೀರಿಯಲ್ಸ್. ಸೀರಿಯಲ್ಸ್ ಅಂತಂದರೆ ನಾವು ನಮ್ಮ ಇದರಲ್ಲಿ ಊಟದಲ್ಲಿ ಇರುವಂಥ ಮೇನ್ ಸೌತ್ ಇಂಡಿಯನ್ ಡಯಟಲ್ಲಿರುವಂಥದ್ದು ರೈಸು, ಗೋಧಿ, ಜೋಳ, ರಾಗಿ, ನವಣೆ, ಸಜ್ಜೆ, ಬಾರ್ಲಿ, ಓಟ್ಸ್, ಇದನ್ನೆಲ್ಲ ನಾವು ಕಾರ್ಬೋಹೈಡ್ರೇಟ್ಸ್ ಅಂತ ಮೇನ್ ಇದರಲ್ಲಿ ಕಲ್ಕೋತೀವಿ. ಸೊ ಈ ಸೀರಿಯಲ್ಸ್ ಅಲ್ಲದೆ ಅಷ್ಟಲ್ಲದೆ ನಾವು ರಿಫೈನ್ಡ್ ಶುಗರ್ಸ್ ಕೆಲವು ಇರ್ತವೆ. ಉದಾಹರಣೆಗೆ ಸಕ್ಕರೆ, ಬೆಲ್ಲ, ಜೇನುತುಪ್ಪ. ಸೊ ಇದೆಲ್ಲ ಏನಂತ ಹೇಳಿದ್ರೆ ಶುಗರ್ಸ್ ಅಂತ, ರಿಫೈನ್ಡ್ ಶುಗರ್ಸ್ ಅಂತ ಕರಿಬೋದು. ಸೊ ಮೇನ್ಲಿ ನಮಗೆ ಕಾರ್ಬೋಹೈಡ್ರೇಟ್ ಸೋರ್ಸಸ್ ಬರೋದು ನಮ್ಮ ದೇಹದ ನಮ್ಮ ದಿನನಿತ್ಯ ಕ್ಯಾಲೋರಿ ರಿಕ್ವೈರ್ಮೆಂಟ್ ಏನಿದೆ ಅದರಲ್ಲಿ ಮೂರಲ್ಲಿ ಒಂದು ಭಾಗದಷ್ಟು, ಅಂದರೆ 30ರಿಂದ ನಮ್ಮ 40% ಅಷ್ಟು ಕಾರ್ಬೋಹೈಡ್ರೇಟು ನಮ್ಮ ಡಯಟಲ್ಲಿ ಕಾರ್ಬೋಹೈಡ್ರೇಟ್ಸ್ ಇರಬೇಕಾಗುತ್ತೆ. ಅದಕ್ಕಿಂತ ಜಾಸ್ತಿ ಇರಬಾರ್ದು. ಕಾರ್ಬೋಹೈಡ್ರೇಟ್ ಜಾಸ್ತಿ ಇದ್ದಷ್ಟು ಅದು ಹಾರ್ಮ್ಫುಲ್ಲು. ಮೋಸ್ಟ್ಲಿ ನಮ್ಮ ಸೌತ್ ಇಂಡಿಯನ್ ಡಯಟಲ್ಲಿ, ಎಸ್ಪೆಷಲಿ ನಮ್ಮ ಕರ್ನಾಟಕದಲ್ಲಿರುವ ಡಯಟಲ್ಲಿ, ಎಸ್ಪೆಷಲಿ ನಮ್ಮ ಸೆಂಟ್ರಲ್ ಮತ್ತು ಸೌತ್ ಕರ್ನಾಟಕದಲ್ಲಿ ರೈಸ್ ಪ್ರಿಡಾಮಿನೆಂಟ್ ಡಯಟ್ ಆಗಿ ಪ್ರಾಬ್ಲಮ್ ಆಗುತ್ತೆ, ನಮ್ಮ ಆಹಾರ ಪದ್ಧತಿಯಲ್ಲಿ ಸೇರಿಕೊಳ್ಳುತ್ತೆ. ಇದು ನಿಜವಾಗ್ಲೂ ನೀವು ಹಿಂದೆಲ್ಲ ನೋಡಿದರೆ ನಾವು ರೈಸ್ ಅಷ್ಟು ಯೂಸ್ ಮಾಡ್ತಾ ಇರಲಿಲ್ಲ. ನಾವು ಹಿಂದಿನ ಕಾಲದಲ್ಲೆಲ್ಲ ಈ ನವಣೆ, ಬಾರ್ಲಿ, ಸಜ್ಜೆ, ನಮ್ಮ ಕರ್ನಾಟಕದಲ್ಲಿ ರಾಗಿ, ಇಂಥದನ್ನು ನಾವು ಹೆಚ್ಚಿಗೆ ಯೂಸ್ ಮಾಡ್ತಾ ಇದ್ವಿ. Rice became more popular because it was ಒಂದು ಈಸಿ ಟು ಸ್ಟೋರ್, ಸ್ಟೋರ್ ಮಾಡಲಿಕ್ಕೆ ತುಂಬ ಆರಾಮಾಗಿತ್ತು. ಎರಡನೇದು rice was more tastier. Polish ಮಾಡಿದರೆ ಅದು ಸ್ವೀಟಾಗಿ ಒಳ್ಳೆ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಸೊ ಅದರಿಂದ ರೈಸ್ ಬಿಕೇಮ್ ಪಾಪ್ಯುಲರ್. ಅದು ನಮ್ಮ ಡಯಟ್ಗೆ ನಮ್ಮ ಇದ್ರ ಜೊತೆ ಸೇರಿಕೊಂಡು ಅದು ಬೆರ್ತು ಹೋಯಿತು. ಎಸ್ಪೆಷಲಿ ಪಾಲಿಷ್ ಮಾಡಿದ ರೈಸ್ ಏನಿದೆ ಅದು ಇವತ್ತಿನ ಮಾರುಕಟ್ಟೆಗಳ ಎಲ್ಲ ಕಡೆಯಲ್ಲೂ ಲಭ್ಯವಾಗಿರೋದ್ರಿಂದ ಅದು one of the staple diet for Indian households. So ಯಾವಾಗ ನಾವು ಶುಗರ್ಸ್ ಅಥವಾ ಕಾರ್ಬೋಹೈಡ್ರೇಟ್ಸ್ ಬಗ್ಗೆ ಮಾತಾಡುವಾಗ ಒಂದು ಮುಖ್ಯವಾದ ಅಂಶ ತಿಳ್ಕೊಬೇಕಾಗಿರೋದು ಗ್ಲೈಸಿಮಿಕ್ ಇಂಡೆಕ್ಸ್ ಅಂತ. ಗ್ಲೈಸಿಮಿಕ್ ಇಂಡೆಕ್ಸ್ ಅಂತಂದರೆ ನಾವು ಯಾವುದೇ ಒಂದು ಪದಾರ್ಥವನ್ನು ತಿಂದಾಗ ಅದು ನಮ್ಮ ಶುಗರ್ನ ಎಷ್ಟು ಬೇಗ ಶೂಟಪ್ ಮಾಡುತ್ತೆ ಅನ್ನೋದನ್ನು, ಅದ ನಂತರ ಇನ್ಸುಲಿನ್ ಸೆಕ್ರೀಟ್ ಮಾಡುತ್ತಲ್ಲ. ಸೊ ಒಂದು ಪದಾರ್ಥವನ್ನು ನಾವು ಸೇವಿಸಿದಾಗ ಶುಗರ್ ಎಷ್ಟು ರ್ಯಾಪಿಡ್ ಆಗಿ ಎಷ್ಟು ಬೇಗ ಶೂಟಪ್ ಆಗುತ್ತೆ ಅನ್ನೋದನ್ನು ಮೆಜರ್ ಮಾಡಲಿಕ್ಕೆ ಅದನ್ನು ಗ್ಲೈಸಿಮಿಕ್ ಇಂಡೆಕ್ಸ್ ಅಂತ ಕರಿಬೋದು. ಫಾರ್ ಎಕ್ಸಾಂಪಲ್ ಗ್ಲೂಕೋಸ್, ನಾವೇನು ಕಾನ್ಸಂಟ್ರೇಟ್ ಗ್ಲೂಕೋಸ್ ತಿಂತೀವಲ್ಲ, ಆ ಗ್ಲೂಕೋಸ್ ತಿಂದಾಗ ಅದನ್ನು 1 ಅಂತ ಕರಿತೀವಿ. ಅಂದರೆ 100ಕ್ಕೆ 100 ಭಾಗ ಪಟ್ ಅಂತ ಶುಗರ್ ರೈಸ್ ಆಗುತ್ತೆ. ಸೊ ಗ್ಲೂಕೋಸ್ ತದನಂತರ ಶುಗರ್ ಇರುವಂಥ ಪದಾರ್ಥಗಳು ಸಕ್ಕರೆ, ಬೆಲ್ಲ, ಇವು ಸಹ ಹೈ ಗ್ಲೈಸಿಮಿಕ್ ಇಂಡೆಕ್ಸ್ ಫುಡ್ಸು. ನಮ್ಮ ಸೀರಿಯಲ್ಸಲ್ಲಿ ಅಥವಾ ನಾವು ತಿನ್ನೋ ದಿನನಿತ್ಯದ ಆಹಾರದಲ್ಲಿ ಕಂಡುಬರುವಂಥ ಸೀರಿಯಲ್ಸಲ್ಲಿ ಗ್ಲೈಸಿಮಿಕ್ ಇಂಡೆಕ್ಸನ್ನು ನೋಡ್ತಾ ಹೋದರೆ rice has one of the highest glycemic index. For example polished rice ಏನಿದೆ ಅದು 65ರಿಂದ 70ರ ಮಟ್ಟಿಗೆ ಗ್ಲೈಸಿಮಿಕ್ ಇಂಡೆಕ್ಸ್ ಇರುತ್ತೆ. ಸೊ ಗ್ಲೈಸಿಮಿಕ್ ಇಂಡೆಕ್ಸ್ ಜಾಸ್ತಿ ಇರುವಾಗ ಏನಾಗುತ್ತೆ, ಶುಗರ್ ಶೂಟಪ್ ಆಗುತ್ತೆ. ಅದೇ ಎಕ್ಸೆಸ್ ಬಾಡಿ ಫ್ಯಾಟ್ ಆಗಿ ಟ್ರೈಗ್ಲಿಸರೈಡ್ಸ್ ಆಗಿ ಫ್ಯಾಟಿ ಲಿವರು, ಮುಂದೆ ಪ್ರೀ ಡಯಾಬಿಟಿಸ್ ಮತ್ತು ಡಯಾಬಿಟಿಸ್ಗೆ ಎಡೆ ಮಾಡಿಕೊಡುತ್ತೆ. ಸೊ ರೈಸನ್ನು ತಿನ್ನು, ಎಸ್ಪೆಷಲಿ ಪಾಲಿಶ್ ರೈಸ್ ಯೂಸ್ ಮಾಡುವಾಗ ನಮ್ಮ ಟ್ರೈಗ್ಲಿಸರೈಡ್ ಮತ್ತು ಈ ಸಬ್ಕ್ಯೂಟೇನಿಯಸ್ ಫ್ಯಾಟ್ ಏನಿದೆ, ಫ್ಯಾಟ್ ಅಂಶ ಜಾಸ್ತಿ ಆಗೋ ಚಾನ್ಸ್ ಇರುತ್ತೆ. ನೀವು ಯಾವುದೇ ಪದಾರ್ಥವನ್ನು ತಿಂದರೂ ಅಲ್ಟಿಮೇಟ್ಲಿ ಅದು ಸ್ಟೋರ್ ಮಾಡಲಿಕ್ಕೆ ಅಂತ ಹೋದಾಗ ಅದು ಫ್ಯಾಟಾಗಿ ಕನ್ವರ್ಟ್ ಆಗುತ್ತೆ. ಅದು ನಮ್ಮ ಚರ್ಮದ ಕೆಳಗೆ ಸಬ್ಕ್ಯೂಟೇನಿಯಸ್ ಫ್ಯಾಟ್ ಆಗ್ಬೋದು, ಅಥವಾ ಲಿವರಲ್ಲಿ ಫ್ಯಾಟಿ ಲಿವರ್ ಅಂತ ಆಗ್ಬೋದು, ಕರುಳಿನ ಸುತ್ತಲ್ಲಿ ಒಮೆಂಟಲ್ ಫ್ಯಾಟ್ ಅಂತ ಆಗ್ಬೋದು. ಸೊ ಈ ರೀತಿ ಫ್ಯಾಟ್ ಆಗಿ ದೇಹ ಅದನ್ನು ಸ್ಟೋರ್ ಮಾಡ್ಕೊಳ್ಳೋಕ್ಕೆ ಇದು ಮಾಡುತ್ತೆ. ಸೊ ಯಾವಾಗ ಅಬಂಡನ್ಸ್ ಸಿಗುತ್ತೋ ಆವಾಗ ನಮ್ಮ ದೇಹ ಅದನ್ನು ನಮ್ಮ ಎವಲ್ಯೂಷನಲ್ಲಿ ನಾವು ಹೆಚ್ಚಿಗೆ ತಿಂದು ತಿಂದು ಅದನ್ನು ಸ್ಟೋರ್ ಮಾಡ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಿದೆ. ಅದೇ ಈಗಿನ ಎಲ್ಲ ಕಾಯಿಲೆಗಳಿಗೂ ಅದು ಎಡೆ ಮಾಡಿಕೊಡುತ್ತೆ. ಸೊ ಇದೇ ಕಾರಣಗಳಿಂದ ಡಯಾಬಿಟೀಸು, ಬೆಲ್ಲಿ ಫ್ಯಾಟ್ ಇದು ನಮ್ಮ ಇಂಡಿಯನ್ಸಲ್ಲಿ, ಎಸ್ಪೆಷಲಿ ಸೌತ್ ಇಂಡಿಯನ್ಸಲ್ಲಿ ಆ ವಿಸರಲ್ ಫ್ಯಾಟ್ ಡೆಪಾಸಿಷನಿಂದ ಹಾರ್ಟ್ ಪ್ರಾಬ್ಲಮ್ಗಳಿಗೆ ಎಡೆ ಮಾಡಿಕೊಡುತ್ತೆ. ಸೊ ಈ ಕಾರ್ಬೋಹೈಡ್ರೇಟ್ಸಲ್ಲಿ ಮುಖ್ಯವಾಗಿರುವಂಥದ್ದು ರೈಸು. ಅದಕ್ಕೆ ಬೇರೆ ಏನು ಯೂಸ್ ಮಾಡ್ಬೋದು? ರೈಸ್ ನಾ ಹೇಳಿದೆ ಎಸ್ಪೆಷಲಿ ಮಲ್ಟಿಪಲ್ 2-3 ಸರಿ ಯೂಸ್ ಮಾಡೋದು. ಆಮೇಲೆ ರೈಸಿಂದಲೇ ಮಾಡಿರುವಂಥ ಪದಾರ್ಥಗಳು. ನಮ್ಮಲ್ಲಿ ಏನಾಗ್ತದೆ ಅಂತಂದರೆ, ವೆಜಿಟೇರಿಯನ್ಸ್ ಅಂತಿದ್ದಂಗೆ ನಾವು ಸಾಮಾನ್ಯವಾಗಿ ಯೂಸ್ ಅಕ್ಕಿ ರೊಟ್ಟಿ, ಉಪ್ಪಿಟ್ಟು, ಸೊ ಇಂಥವು ಎಲ್ಲದೂ ಕಾರ್ಬೋಹೈಡ್ರೇಟ್ಸ್ ತುಂಬಿರುವಂಥ ಪದಾರ್ಥಗಳು. ಸೊ ಇವೆಲ್ಲ ಏನಾಗುತ್ತೆ, ನಮ್ಮ ಶುಗರ್ನ ಇಂಡೈರೆಕ್ಟ್ಲಿ ರೈಸ್ ಮಾಡ್ತವೆ. ಚಿಕ್ಕ ವಯಸ್ಸಲ್ಲಿ ಯುವಕರಲ್ಲಿ ಅದ್ರ ಪ್ರಮಾಣ ಅದರದ್ದು ಎಫೆಕ್ಟ್ಸ್ ಗೊತ್ತಾಗೋದಿಲ್ಲ. ಬಟ್ ವಯಸ್ಸಾಗ್ತಾ ಆಗ್ತಾ ಯಾವಾಗ ನಿಮಗೆ ಫ್ಯಾಟಿ ಲಿವರ್ ಆಗ್ಲಿಕ್ಕೆ ಶುರುವಾಗುತ್ತೆ, ಯಾವಾಗ ನಮ್ಮ ಪ್ಯಾಂಕ್ರಿಯಾಸ್ ಸುತ್ತ ಒಮೆಂಟಲ್ ಫ್ಯಾಟೆಲ್ಲ ಡೆಪಾಸಿಟ್ ಆಗಕ್ಕೆ ಶುರುವಾಗುತ್ತೆ, ಅದರಿಂದ ಇನ್ಸುಲಿನ್ ರೆಸಿಸ್ಟೆನ್ಸ್ ಅಂತ ಒಂದು ತೊಂದರೆ ಬರುತ್ತೆ. ಆ ಇನ್ಸುಲಿನ್ ರೆಸಿಸ್ಟೆನ್ಸ್ ಬರೋಕ್ಕೆ ಶುರು ಮಾಡೋದೇ ಅದು ಡಯಾಬಿಟಿಸ್ಗೆ ಎಡೆ ಮಾಡಿಕೊಡುತ್ತೆ. ಇನ್ಸುಲಿನ್ ರೆಸಿಸ್ಟೆನ್ಸ್ ಅನ್ನೋದು ಒಂಥರ ಹೊಗೆ ಕಾಣಿಸ್ತಾ ಇರೋ ಬೆಂಕಿ ಥರ ಇರುತ್ತೆ, ಹೊಗೆ ಆದ್ರೆ ಕೆಂಡ ಅಂತ ಹೇಳ್ತಾರಲ್ಲ ಆ ಥರ. ಅದು ಯಾವಾಗ ಒಂದು ಪ್ರಮಾಣ ಮೀರುತ್ತೋ ಆವಾಗ ಅದು ಹಾರ್ಟ್ ಅಟ್ಯಾಕ್ ಮಾಡಿಕೊಡುತ್ತೆ. ಎಷ್ಟೊಂದು ಜನ ಹೇಳ್ತಾರೆ, ಸರ್ ನಾವು ಏನೂ ತಿನ್ನಲ್ಲ, ವೆಜಿಟೇರಿಯನ್ಸ್ ನಾವು, ಬರೀ ಲೈಫ್ ಲಾಂಗ್ ಬರೀ ಅನ್ನ ಸಾರು ತಿಂದಿರೋರು ಅಂತ. ಬಟ್ ಆ್ಯಕ್ಚುಲಿ ಅದು ಒಂದು ಒಳಗಡೆ ಕುದಿತಾ ಇರುವಂಥ ಒಂದು ಕೆಂಡದ ಥರ ತುಂಬಿಕೊಂಡಿರುತ್ತೆ. ಡಯಾಬಿಟಿಸ್ ಇರೋರಿಗೆ ಹಾರ್ಟ್ ಅಟ್ಯಾಕ್ ಆಗಬೇಕು ಅಥವಾ ಸ್ಮೋಕಿಂಗ್ ಮಾಡೋದ್ರಿಂದ ಆಗಬೇಕು ಅಂತ ಏನಿಲ್ಲ. ಇಂಡಿಯನ್ಸಲ್ಲಿ ಎಸ್ಪೆಷಲಿ ಈ ಡಯಟ್ರಿ ಹ್ಯಾಬಿಟಿಂದ ಹಾರ್ಟ್ ಅಟ್ಯಾಕ್ ಆಗಲಿಕ್ಕೆ ತುಂಬ ತೊಂದರೆಗಳಿಗೆ ಎಡೆ ಮಾಡಿಕೊಡೋ ಚಾನ್ಸ್ ಇರುತ್ತೆ. ಸೊ ಎರಡು ಮೇಯ್ನ್ ಮುಖ್ಯ ವಿಷಯಗಳನ್ನ ತಿಳ್ಕೊಬೇಕಾಗತ್ತೆ ಕಾರ್ಬೋಹೈಡ್ರೇಟ್ಸ್ಗೆ ಬಂದಾಗ. ಒಂದು ಮಾಡ್ರೇಷನ್, ನಾವು ಯಾವುದನ್ನೇ ತಿಂದರೂ ಅತಿಯಾದ ಪ್ರಮಾಣದಲ್ಲಿ ತಿನ್ನಬಾರ್ದು. ಯಾವಾಗಲೂ ನಾವು ಕ್ಯಾಲೋರಿ ಕೌಂಟಿಂಗ್ ಅಂತ ಕರಿತೀವಿ. ನಮ್ಮ ಕ್ಯಾಲೋರಿ, ನಮ್ಮ ದೇಹಕ್ಕೆ ಕ್ಯಾಲೋರಿ ಎಷ್ಟು ಬೇಕು, ಒಬ್ಬೊಬ್ಬರಿಗೆ ಒಂಥರ ಬೇಕಾಗುತ್ತೆ. ಉದಾಹರಣೆಗೆ ಈಗ ಮ್ಯಾನ್ಯುಯಲ್ ಲೇಬರ್ಸ್ ಅಥವಾ ಈ ಕೂಲಿ ಕಾರ್ಮಿಕರು ಇರ್ಬೋದು ಅಥವಾ ರೈತರು ಇರ್ಬೋದು, ಶ್ರಮಜೀವಿಗಳಿರುತ್ತೆ, ಅವರಿಗೆ ಸ್ವಲ್ಪ ಕ್ಯಾಲೋರಿ ರಿಕ್ವೈರ್ಮೆಂಟ್ ಜಾಸ್ತಿ ಇರುತ್ತೆ. ಅಥ್ಲೀಟ್ಸಲ್ಲಿ ಜಾಸ್ತಿ ಇರುತ್ತೆ, ಸ್ಪೋರ್ಟ್ಸ್ ಆಟ ಆಡೋರಿಗೆ ಜಾಸ್ತಿ ಇರುತ್ತೆ, ಬೆಳೆಯೋ ಮಕ್ಕಳು ಜಾಸ್ತಿ ಇರುತ್ತೆ. ಅದೇ ವಯಸ್ಸಾಗ್ತಾ ಆಗ್ತಾ ಎಸ್ಪೆಷಲಿ ಗಂಡಸರಲ್ಲಿ ಸಾಮಾನ್ಯವಾಗಿ 1600ರಿಂದ 2000 ಸೆಡೆಂಟರಿ ಲೈಫ್ ಸ್ಟೈಲ್ಗೆ 2000ಕ್ಕಿಂತ ಕಮ್ಮಿ ಕ್ಯಾಲರಿ ಕನ್ಸ್ಯೂಮ್ ಮಾಡಬೇಕಾಗತ್ತೆ. ಅದೇ ಹೆಣ್ಣು ಮಕ್ಕಳಲ್ಲಿ ಕ್ಯಾಲರಿ ರಿಕ್ವೈರ್ಮೆಂಟ್ ಸ್ವಲ್ಪ ಕಮ್ಮಿ ಇರುತ್ತೆ, ಅವ್ರ ಬೇಸಲ್ ಮೆಟಬಾಲಿಕ್ ರೇಟ್ ಅನ್ನೋದು ಕಡಿಮೆ ಇರೋ ಕಾರಣದಿಂದ ಕಮ್ಮಿ ಯೂಸ್ ಮಾಡಬೇಕಾಗತ್ತೆ. ಸೊ ನಿಮ್ಮ ಟೋಟಲ್ ಒಂದು ದಿನದ ಕ್ಯಾಲೋರಿ ಇಂಟೇಕ್ ಏನಿದೆ ಸುಮಾರು 1,500ರಿಂದ 2,000 ಮಧ್ಯೆ ಇರಬೇಕು. ಇದಕ್ಕಿಂತ ಜಾಸ್ತಿ ಸಾಧ್ಯ ಆದಷ್ಟು ಎಕ್ಸೀಡ್ ಆಗಬಾರ್ದು. ಬಟ್ ನಮ್ಮ ಒಂದು ಸ್ಟಡಿ ICMR ಹೇಳೋ ಒಂದು ಅಧ್ಯಯನದ ಪ್ರಕಾರ ನಮ್ಮ ಅವರೇಜ್ ಇಂಡಿಯನ್ ಡಯಟ್ ಏನಿದೆ ಅದು ರೆಕಮೆಂಡೆಡ್ಗಿಂತ ಎಷ್ಟು ರೆಕಮೆಂಡೆಡ್ಗಿಂತ 3200ರಷ್ಟು ಕ್ಯಾಲರಿನ ಪರ್ ಕ್ಯಾಪಿಟಾ ಕನ್ಸಂಪ್ಷನ್ ಇದೆ ಅಂತ ಹೇಳ್ತಾರೆ. ಸೊ ನಾವು ಇಂಡಿಯನ್ಸ್ ಜನರಲಿ ಕ್ಯಾಲರೀಸ್ನ ಜಾಸ್ತಿ ಯೂಸ್ ಮಾಡ್ತೀವಿ. ಅದರಲ್ಲೂ ಎಸ್ಪೆಷಲಿ ನಾನು ಹೇಳ್ದಂಗೆ 100ರಲ್ಲಿ 35% ಮಾತ್ರ ಕಾರ್ಬೋಹೈಡ್ರೇಟ್ ತಿನ್ನಬೇಕು ಅಂತ ಹೇಳುತ್ತೆ. ಬಟ್ ನಾವು ತಿನ್ನೋದು 60ರಿಂದ 70%ಅಷ್ಟು ಕಾರ್ಬೋಹೈಡ್ರೇಟ್ನ ನಾವು ಯೂಸ್ ಮಾಡ್ತಾ ಇರ್ತೀವಿ. ಸೊ ಒಂದು ಮಾಡ್ರೇಷನ್ ಅಂದರೆ ಸಾಧ್ಯ ಆದಷ್ಟು ತಿನ್ನೋದನ್ನು ಕಡಿಮೆ ಮಾಡೋದು. ಎರಡನೇದು ಆಲ್ಟರ್ನೇಟಿವ್ಸ್. ಈಗ ಫಾರ್ ಎಕ್ಸಾಂಪಲ್ ರೈಸ್ ಯೂಸ್ ಮಾಡೋ ಬದಲಿಗೆ ಬೇರೆ ಆಲ್ಟರ್ನೇಟಿವ್ಸ್ ಏನು ಯೂಸ್ ಮಾಡ್ಬೋದು? ಎಲ್ಲಕ್ಕಿಂತ ಈಸಿ ಅಂತಂದರೆ ನಮ್ಮ ಕರ್ನಾಟಕದವರಿಗೆ ಕಮ್ಮಿ ರೇಟಲ್ಲಿ ಸಿಗುವಂಥದ್ದು ರಾಗಿ. ರಾಗಿ ಅಂತ ಒಂದು one of the best cereals apple ಇಲ್ಲ ಅಂತ ಹೇಳ್ಬೋದು. ಮಿಲೆಟ್ ಅಂತ ಕರಿತೀವಿ ಅದನ್ನೆಲ್ಲ. ಮಿಲೆಟ್ಸ್ ಅಂತಂದರೆ ಸಿರಿಧಾನ್ಯಗಳು. ಒಂದು ರಾಗಿ, ಬೇರೆ ಆಲ್ಟರ್ನೇಟಿವ್ಸ್ ಅಂದರೆ ನವಣೆ, ಸಜ್ಜೆ ಮತ್ತು ಓಟ್ಸ್. ಸೊ ನವಣೆ, ಸಜ್ಜೆ, ಬಾರ್ಲಿ, ಓಟ್ಸ್ ಇವೆಲ್ಲ ಆಲ್ಟರ್ನೇಟಿವ್ ಟು ರೈಸ್. ನೀವು ರೈಸ್ ಮಾಡೋ ಬದಲಿಗೆ ರಾಗಿಯಿಂದ ಮಾಡೋ ಪದಾರ್ಥಗಳನ್ನ ಅಥವಾ ಈ ನವಣೆ ಸಜ್ಜೆಯಿಂದ ಮಾಡೋ ಪದಾರ್ಥಗಳನ್ನ ಯೂಸ್ ಮಾಡ್ಬೋದು. ಉದಾಹರಣೆಗೆ ನೀವು ದೋಸೆ ಮಾಡೋ ಜಾಗದಲ್ಲಿ ರಾಗಿ ದೋಸೆ ಯೂಸ್ ಮಾಡ್ಬೋದು, ಅಥವಾ ಪೊಂಗಲ್ ಮಾಡೋ ಜಾಗದಲ್ಲಿ, ಬಿಸಿಬೇಳೆಭಾತ್ ಮಾಡೋ ಜಾಗದಲ್ಲಿ ರೈಸ್ ಬದಲಿಗೆ ಓಟ್ಸಿಂದ ಪೊಂಗಲ್ ಮಾಡ್ಬೋದು, ಅಥವಾ ನವಣೆಯಿಂದ ನಾವು ಪೊಂಗಲ್ ಮಾಡ್ಬೋದು. ಸೊ ಇದನ್ನು ನಾವು ಎಷ್ಟೊಂದು ರೆಸಿಪಿಗಳನ್ನ ಯೂಟ್ಯೂಬಲ್ಲಿ ನೋಡಿದರೆ ಇದಕ್ಕೆ ಹೆಲ್ದಿ ಡಯಟ್ಸ್ ಅಂತ ಫಾಲೋ ನೋಡಿದರೆ ನೀವು ಸುಮಾರು ಉದಾಹರಣೆಗಳು ಸಿಗುತ್ತೆ. ಸೊ ರಾಗಿಯನ್ನು ನಾವು ಮುದ್ದೆ ರೂಪದಲ್ಲಿ, ರೊಟ್ಟಿ ರೂಪದಲ್ಲಿ, ಅಷ್ಟೇ ಅಲ್ಲದೆ ನಮ್ಮ ರಾಗಿ ದೋಸೆ ಮುಖಾಂತರ ರಾಗಿ ಇಡ್ಲಿ ಯೂಸ್ ಮಾಡ್ಕೋಬೋದು. ಅದೇ ರೀತಿ ನಮ್ಮ ದಿನನಿತ್ಯದ ಎಲ್ಲೆಲ್ಲಿ ನಾವು ರೈಸ್ ಯೂಸ್ ಮಾಡ್ತೀವೋ ರೈಸ್ ಯೂಸ್ ಮಾಡೋ ಕಡೆ ಓಟ್ಸು ಇಂಥದ್ದೇನಿದೆ ಇದನ್ನು ಯೂಸ್ ಮಾಡೋದ್ರಿಂದ ಇದರಿಂದ ಗ್ಲೈಸಿಮಿಕ್ ಇಂಡೆಕ್ಸ್ ಅನ್ನೋದು ತುಂಬ ಕಮ್ಮಿ ಇರುತ್ತೆ. ಫಾರ್ ಎಕ್ಸಾಂಪಲ್ ನೀವು ನವಣೆ ಅಥವಾ ಈ ರಾಗಿದೆಲ್ಲ ನೋಡಿದರೆ ಅದು 50 ಹತ್ತತ್ರ ಇರುತ್ತೆ ಗ್ಲೈಸಿಮಿಕ್ ಇಂಡೆಕ್ಸು, ಅದೇ ರೈಸ್ದು 65 ಹತ್ರ ಇರುತ್ತೆ. ಸೊ ಈ ಗ್ಲೈಸಿಮಿಕ್ ಇಂಡೆಕ್ಸ್ ಜಾಸ್ತಿ ಆದಷ್ಟು ಅದು ತೊಂದರೆಗಳಿಗೆ ಮಾಡಿಕೊಡುತ್ತೆ. So rice not only that, especially ನಾವು ಪಾಲಿಷ್ ಮಾಡಿದಾಗ ರೈಸಲ್ಲಿರುವಂಥ ಒಂದು ಒಳ್ಳೆಯ ಅಂಶಗಳಂತಂದರೆ ವಿಟಮಿನ್ಸ್, ಥಯಮಿನ್ ಅನ್ನೋ ಅಂಶ ವಿಟಮಿನ್ ಇರುತ್ತೆ. ಆ ಥಯಮಿನ್ ತೆಗೆದಾಕ್ಬಿಡ್ತೀವಿ. ಸೊ ನಾವೇನು ಮಾಡ್ತೀವಿ, ಒಳ್ಳೆದನ್ನೆಲ್ಲ ತೆಗೆದು ಬರೀ ವೈಟ್ ಪ್ಯೂರ್ ರೈಸ್ ಏನಿದೆ ಅದನ್ನು ತಿಂತೀವಿ. ಇದರಲ್ಲಿ ಎಸ್ಪೆಷಲಿ ಶುಗರ್ ತುಂಬ ಜಾಸ್ತಿ ಇರುತ್ತೆ ಮತ್ತು ಅದರಲ್ಲಿರೋ ನ್ಯೂಟ್ರಿಯೆಂಟ್ಸ್ ಸಹ ಡೌನ್ ಆಗಿರುತ್ತೆ. ಅದೇ ರಾಗಿನ ಪಾಲಿಷ್ ಮಾಡೋಕ್ಕಾಗೋದಿಲ್ಲ. ಸೊ ಕಾಲೆ ಹೇ ತೋ ಕ್ಯಾ ಹುವಾ ದಿಲ್ ವಾಲೆ ಹೇ ಅಂತಾರಲ್ಲ, ಆ ಥರ ರಾಗಿ ಏನಿದೆ ರಾಗಿ ಪಾಲಿಷ್ ಮಾಡೋಕ್ಕಾಗದೇ ಇರೋ ಕಾರಣದಿಂದ ತುಂಬ ನ್ಯೂಟ್ರಿಷನ್ ಡೆನ್ಸ್ ಆಗಿರುತ್ತೆ, ಮಿನರಲ್ಸ್ ತುಂಬಿರುತ್ತೆ, ಕ್ಯಾಲ್ಶಿಯಂ ತುಂಬಿರುತ್ತೆ. ಸೊ ಎಸ್ಪೆಷಲಿ ಹೆಂಗೆ ವಯಸ್ಸಾದವರಿಗೆ, ಆಸ್ಟಿಯೋಪೊರೋಸಿಸ್ ಅವರಿಗೆ ರಾಗಿ ಇದೆ ಸೂಪರ್ ಫುಡ್. ಸೊ ರಾಗಿ ಮಾಲ್ಟ್ ಥರ ಮಾಡ್ಕೊಂಡು ಯೂಸ್ ಮಾಡ್ಬೋದು. ನವಣೆನೂ ಅಷ್ಟೇ, ನೀವು ಅನ್ನದ ಬದಲಿಗೆ ಒಂದು ಹೊತ್ತಲ್ಲಿ ನವಣೆ ಅಥವಾ ಸಜ್ಜೆನ ನೀವು ಯೂಸ್ ಮಾಡ್ಬೋದು, ಬಾರ್ಲಿ ಯೂಸ್ ಮಾಡ್ಬೋದು. ಜೋಳದ ರೊಟ್ಟಿ, ನಾರ್ತ್ ಕರ್ನಾಟಕ ಜೋಳದ ರೊಟ್ಟಿ, North Karnataka is actually one of the most balance diets ಅಂತ ಹೇಳ್ಬೋದು. ಅವ್ರು ಮಾಡೋ ಒಂದು ಥಾಲಿ, ನಾರ್ತ್ ಕರ್ನಾಟಕ ಥಾಲಿ ನೋಡಿದ್ರೆ ಅದರಲ್ಲಿ ತರಕಾರಿಗಳು, ಪ್ರೋಟೀನ್ಸು ಮತ್ತು ಜೋಳದ ರೊಟ್ಟಿ, ಇದು ಬಹಳ ನ್ಯೂಟ್ರಿಷಿಯಸ್ ಡಯಟ್ ಅಂತ ಹೇಳ್ಬೋದು. ಸೊ ಜೋಳ ಇದೆ ವೆರಿ ಗುಡ್ ಸೋರ್ಸ್. ಮತ್ತು ನೀವು ಚಪಾತಿ ಹಿಟ್ಟಿಗೆ ಈ ಫ್ಲ್ಯಾಕ್ಸ್ ಸೀಡ್ಸ್ ಅಥವಾ ಅಗಸೆ ಬೀಜ ಅಂತ ಸೇರಿಸೋದ್ರಿಂದ ಅದರಲ್ಲೂ ಸಹ ಈ ಕೊಲೆಸ್ಟ್ರಾಲ್ ಕಡಿಮೆ ಮಾಡೋ ಅಂಶ ಇರುತ್ತೆ. ಸೊ ಇದನ್ನು ನೀವು ಚಪಾತಿ, ನೀವು ಗೋಧಿ ಯೂಸ್ ಮಾಡೋ ಟೈಮಲ್ಲಿ ಐದರ್ you can use, ಅದ್ರ ಜೊತೆ ನೀವು ಬೇರೆ ಹಿಟ್ಟುಗಳನ್ನ ಬೆರೆಸ್ಬೋದು, ನೀವು ಸಿರಿಧಾನ್ಯಗಳ ಹಿಟ್ಟು ಬೆರೆಸ್ಬೋದು, ಅಥವಾ ಈ ಫ್ಲ್ಯಾಕ್ಸ್ ಸೀಡ್ಸ್ ಬೆರೆಸೋದ್ರಿಂದ ಅದನ್ನು ಮೋರ್ ಹೆಲ್ದಿಯರ್ ಆಗಿ ಮಾಡ್ಬೋದು. ಅಕ್ಕಿ, ಪ್ಲೇನ್ ಅಕ್ಕಿ ಅಥವಾ ಮೈದಾಯಿಂದ ಮಾಡಿರೋ ಪದಾರ್ಥಗಳು, ಉದಾಹರಣೆಗೆ ಫಾರ್ ಎಕ್ಸಾಂಪಲ್ ಈ ಕೇರಳ ಪರಾಟ ಅಂತ ಕರಿತೀವಿ, ಆ ಕೇರಳ ಪರಾಟ ಆಗ್ಬೋದು, ಅಥವಾ ಈ ನಾನು, ಈ ಹೋಟೆಲ್ ಸಿಗುವಂಥ ನಾನು, ಇಂಥವನ್ನೆಲ್ಲ they are very refined. ಈ ಮೈದಾ ಅಂತೂ ಎಸ್ಪೆಷಲಿ ತುಂಬ ಡೇಂಜರಸ್ಸು. ಸೊ ಕಾರ್ಬೋಹೈಡ್ರೇಟ್ ವಿಷಯ ಬಂದಾಗ ಸಾಧ್ಯ ಒಂದು ಮಾಡ್ರೇಷನ್ ಪ್ರಾಕ್ಟೀಸ್ ಮಾಡಬೇಕು. ಎರಡನೇದು ಆಲ್ಟರ್ನೇಟಿವ್ಸು, ನಮ್ಮ ರೈಸ್ ಬದಲಿಗೆ ಬೇರೆ ಏನು ಪದಾರ್ಥಗಳು ಯೂಸ್ ಮಾಡೋದು, ಇದನ್ನು ಯೂಸ್ ಮಾಡ್ಕೊಳ್ಳೋದ್ರಿಂದ ನಮ್ಮ ಗ್ಲೈಸಿಮಿಕ್ ಇಂಡೆಕ್ಸ್ ಕಮ್ಮಿ ಇರೋ ಪದಾರ್ಥಗಳು ಯೂಸ್ ಮಾಡೋದ್ರಿಂದ ಟ್ರೈಗ್ಲಿಸರೈಡ್ಸು, ಹೈ ಶುಗರು, ಆಮೇಲೆ ಫ್ಯಾಟಿ ಲಿವರು, ಹಾರ್ಟ್ ಪ್ರಾಬ್ಲಮ್ಗಳು, ಇಂಥದನ್ನೆಲ್ಲ ನಾವು ಕಡಿಮೆ ಮಾಡಲಿಕ್ಕೆ ಇದಾಗುತ್ತೆ. ಇದನ್ನು ಚಿಕ್ಕ ವಯಸ್ಸಲ್ಲೇ ರೂಢಿ ಮಾಡಿಸ್ಬೇಕು ಮಕ್ಕಳಿಗೆ. ರಾಗಿ ತಿನ್ನೋದಾಗ್ಬೋದು ಅಥವಾ ಬಾರ್ಲಿ, ಓಟ್ಸ್ ತಿನ್ನುವಂಥದ್ದು ಸಣ್ಣ ವಯಸ್ಸಲ್ಲಿ ಅಭ್ಯಾಸ ಮಾಡೋದ್ರಿಂದ ನಿಮಗೆ ಹೆಚ್ಚು ಹೆಚ್ಚು ಬೆನಿಫಿಟ್ನ ರೀಪ್ ಮಾಡ್ಕೋಬೋದು. ಎಸ್ಪೆಷಲಿ ಡಯಾಬಿಟಿಸ್ ಇರೋ ಪೇಷಂಟ್ಸ್, ಹಾರ್ಟ್ ಪೇಷಂಟ್ಸ್ಗಂತೂ ರಾಗಿ ಮತ್ತು ಮಿಲೆಟ್ಸ್ ಏನಿದೆ ಅದು ಒಂದು ವರದಾನ ಇದ್ದಂಗೆ. ಸೊ ಈ ವಿಷಯಗಳನ್ನ ನಾನು ಸಾಧ್ಯ ಆದಷ್ಟು ಸಿಂಪ್ಲಿಫೈ ಆಗಿ ಹೇಳೋಕೆ ಇಷ್ಟ. Nutrition is a very big ಇದು. ಸೊ ಕಾರ್ಬೋಹೈಡ್ರೇಟ್ ವಿಷಯ ಬಂದಾಗ ಒಂದು ನಾವು ಒಂದು ಆಲ್ಟರ್ನೇಟಿವ್ಸ್ ಟು ರೈಸ್ ಯೂಸ್ ಮಾಡೋದನ್ನು ಅಭ್ಯಾಸ ಮಾಡ್ಕೋಬೇಕು. ಎರಡನೇದು ಮಾಡ್ರೇಷನ್, ನಾವು ಎಷ್ಟು ತಿಂತಾ ಇದ್ದೀವಿ, ನಾವು ಹೇಳಿದಾಗೆ ಒಂದು ತಟ್ಟೆಯಲ್ಲಿ ಕಾಲು ಭಾಗದಿಂದ 1/4 1/3 ಅಷ್ಟೇ ಕಾರ್ಬೋಹೈಡ್ರೇಟ್, ಉಳಿದಿದ್ದೆಲ್ಲ ತರಕಾರಿಗಳು, ಫ್ರೂಟ್ಸು ಮತ್ತು ಪ್ರೋಟೀನ್ಸಲ್ಲಿ ತುಂಬಿರಬೇಕು. ಸೊ ಈ ಕಾರ್ಬೋಹೈಡ್ರೇಟ್ಗೆ ತುಂಬ ವಿಷಯಗಳಿದೆ, ತುಂಬ ಮಿತ್ಸ್ ಇದೆ. ಸೊ ಇದನ್ನೆಲ್ಲ ನಾನು ಸಾಧ್ಯ ಆದಷ್ಟು ವೈಜ್ಞಾನಿಕವಾದ ಒಂದು ಬ್ಯಾಕ್ಗ್ರೌಂಡಲ್ಲಿ ಹೇಳಲಿಕ್ಕೆ ಪ್ರಯತ್ನ ಮಾಡಿದ್ದೀನಿ. ಸೊ ಇಂದಿನ ಸಂಚಿಕೆಯಲ್ಲಿ ನಾವು ಕಾರ್ಬೋಹೈಡ್ರೇಟ್ಸು ಮತ್ತು ನ್ಯೂಟ್ರಿಷನ್ ಬಗ್ಗೆ ಕೆಲವು ಅಂಶಗಳನ್ನ ತಿಳ್ಕೊಂಡ್ವಿ. ನನ್ನ ಮುಂದಿನ ಸಂಚಿಕೆಯಲ್ಲಿ ನಾನು ಪ್ರೋಟೀನ್ಸ್ ಬಗ್ಗೆ ತಿಳಿಸ್ತೀನಿ. ಮಧ್ಯೆ ಮಧ್ಯೆ ನಾನು ಏನಾದ್ರು ವಿಷಯಗಳು ಹೊಳೆದು ಬಂದರೆ ನನ್ನ ಡಯಟಲ್ಲಿ ಸಾಮಾನ್ಯವಾಗಿ ಪೇಷಂಟ್ಸ್ ಕೇಳೋ ಪ್ರಶ್ನೆಗಳಿಗೆ ಉತ್ತರ ಹೇಳೋ ದೃಷ್ಟಿಯಿಂದ ಈ ಸಂಚಿಕೆನ ಮಾಡ್ತಾ ಇದ್ದೀನಿ. ಸೊ ಈ ವಿಷಯ ನಿಮ್ಗೆ ಇಷ್ಟ ಆಯಿತು ಅಂತಂದರೆ ನಿಮ್ಮ ಬಂಧು ಮಿತ್ರರೊಂದಿಗೆ ಎಲ್ಲರ ಜೊತೆ ಶೇರ್ ಮಾಡ್ಕೊಳ್ಳಿ, ಹಾಗೂ ನಿಮ್ಮ ಡೌಟ್ಸ್ಗಳೇನಿದೆ ಅಥವಾ ನಿಮ್ಮ ಕಮೆಂಟ್ಸ್ ಏನಿದೆ ಅದನ್ನು ಕಮೆಂಟ್ಸಲ್ಲಿ ತಿಳಿಸ್ಬೋದು. ನಮಸ್ಕಾರ.